ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, ಒಂದು Hyundai santro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಕಳಿಸಿ.
ಎಷ್ಟು ಮಾಡಲ್ ಇದು?
ಸರ್, ಎರಡು ಸಾವಿರದ ಏಳು.
ಓನರ್ಶಿಪ್ ಎಷ್ಟಾಯ್ತು?
ಸರ್, ನಾನು ಮೂರನೇ ಅವರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಸರ್, ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ಎಂಬತ್ತು ಸಾವಿರ ಆಗಿದೆ.
ನಿಮ್ಮ ಸರ್ ಇದೆಯಾ?
ಹಾಂ.
ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿದು?
ಸರ್, ಫ್ರಂಟ್ ಎರಡು power window.
Front power window.
A C.
ಹಾಂ.
Power steering.
Power steering system ಇದೆಯಾ?
ಸಿಸ್ಟಮ್ ಇದೆ ಸರ್, ಸೋನಿ ಸಿಸ್ಟಮ್.
ಟೈರ್ಗಳನ್ನು?
ಸರ್, ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಸರ್, ಹದಿನೆಂಟು ಬರುತ್ತೆ.
ಅದೇನು ಕೊಡ್ತದಾ?
ಹಾಂ ಸರ್.
ಈ ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ಏನಾಗಿರ್ತಾನೆ?
ಸರ್, ಏನಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಹಾಂ ಸರ್.
ಇಲ್ಲಿ ಅಲ್ಲೇ ಲೋಕಲ್ ಹೊರಗಡೆ ಆಯ್ತಾ?
ಸರ್, ಚಿಕ್ಕಬಳ್ಳಾಪುರ ಟೌನ್.
ಟೌನಲ್ಲಿ ಇದೆಯಾ?
ಹಾಂ ಸರ್.
ಹ್ಞೂ, ಎಷ್ಟು ಹೇಳ್ತಿದ್ದೀರಾ ರೇಟು ಗಾಡಿಗೆ ಇದು?
ಸರ್, ಒಂದು ಐವತ್ತೈದು ಹೇಳ್ತೀವಿ.
ಹಾಂ.
ಒಂದೂವರೆ ಫೈನಲ್ ಕೊಡ್ತೀವಿ.
ಒಂದು ಐವತ್ತೈದು ಹೇಳ್ತೀರಾ, ಒಂದೂವರೆ ಫೈನಲಾ?
ಹಾಂ ಸರ್.
ಒಂದು ಲಕ್ಷದ ಐವತ್ತು ಸಾವಿರನಾ?
ಹಾಂ ಸರ್.
ಮಾಡಲ್ ಎಷ್ಟು ಅಂದರೆ?
ಎರಡು ಸಾವಿರದ ಏಳು.
ಎರಡು ಸಾವಿರದ ಏಳು. ಓನರ್ಶಿಪ್ಪು?
ಹಾಂ, ಮೂರನೇ ಒಂದು ಮೂರನೇ ಓನರ್.
ಮೂರು ಏಳು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಹ್ಞೂ, ಲೊಕೇಶನ್ ಚಿಕ್ಕಬಳ್ಳಾಪುರನಾ?
ಚಿಕ್ಕಬಳ್ಳಾಪುರ ಸರ್.
ಹ್ಞೂ, ಓಕೆ ಓಕೆ ಎಷ್ಟು ಹೇಳಿದ್ರೆ ಎರಡು ಒಂದು ಒಂದು
ಸರ್, ಒಂದು ಐವತ್ತೈದು ಹೇಳ್ತೀವಿ, ಒಂದೂವರೆ ಫೈನಲ್.
ಒಂದು ಲಕ್ಷದ ಐವತ್ತು ಸಾವಿರ ಫೈನಲ್ ಕೊಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ.
ಹಾಂ sir.
Thank you.
Okay sir, thank you.